ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 30/7/2025 ಬುಧವಾರ ದಿನ Nifty, Bank Nifty, Fin Nifty, Sensex and mid cap Nifty ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಾಳೆ 30ನೇ ತಾರೀಕು ಇರೋದ್ರಿಂದ ಸ್ಟಾಕ್ ಆಪ್ಷನ್ಸ್ ನಲ್ಲಿ ಟ್ರೇಡ್ ಮಾಡೋರು ನಿಮ್ಮ ಅಮೌಂಟ್ಗಳು ಕೂಡ ಮಾರ್ಜಿನ್ ಅಲ್ಲಿ ಬ್ಲಾಕ್ ಆಗಿರುತ್ತೆ. ಅಂಡ್ ಈವನ್ ಆಪ್ಷನ್ ಸೆಲ್ಲಿಂಗ್ ಮಾಡೋರು ಕೂಡ ಕೆಲವೊಂದು ಬ್ರೋಕರ್ಗಳು ನಿಮ್ಗೆ ಅಲೌ ಮಾಡ್ತಾ ಇರೋದಿಲ್ಲ. ಸ್ಟಾಕ್ ಆಪ್ಷನ್ಸ್ ನಲ್ಲಿ ಟ್ರೇಡ್ ಮಾಡೋರು ಸಾವಧಾನ ಸರ್. ಯೂಶಲಿ ನಿಮಗೆ ಜಾಸ್ತಿ ಪ್ರಾಬ್ಲಮ್ ಆಗೋದೇ ಈಗ ಮಂತ್ಲಿ ಎಕ್ಸ್ಪೈರಿ ಬಂದಾಗ, ಇಲ್ಲ ಫಿಸಿಕಲ್ ಡೆಲಿವರಿ ಅಥವಾ ಜಾಸ್ತಿ ಮಾರ್ಜಿನ್ ಕೂಡ ಇಲ್ಲಿ ತಗೋಬಹುದು ಅನ್ನೋ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ ಕೇರ್ಫುಲ್ ಇರಿ. ಸೊ ಎನಿವೇ, ನಿಮಗೆ ನಾನು ಅಪ್ಡೇಟ್ ಮಾಡಿದ್ ಒಂದೇ ಒಂದಾಗಿತ್ತು. ನಿಫ್ಟಿ ಒಳಗಡೆ ನೋಡ್ಕೋತಿದ್ರಿ, ನಿನ್ನೆಯ ಬ್ರೇಕ್ ಡೌನ್ ಲೆವೆಲ್ 24,740 ಹತ್ರ ಹತ್ರ ಆಗಿತ್ತು. ಅಂಡ್ ಇಲ್ಲಿ ನಿಮಗೆ ಪೋಸ್ಟ್ ಮಾಡಿದ್ದೆ ಈ ಜಾಗದಲ್ಲಿ ಆಸ್ಪಾಸು ಮಾರ್ಕೆಟ್ 24,740 ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ. ಅಂಡ್ ಮಾರ್ಕೆಟ್ ಕೂಡ ನೀಟಾಗಿ 24,800 ಹತ್ರ, ಅದಕ್ಕಿಂತ ಮೇಲ್ಗಡೆ ಕೂಡ ಹೋಗಿ ಕ್ಲೋಸ್ ಆಗಿದೆ. ಸೊ ಇದೊಂದು ಚೆನ್ನಾಗಿರೋ ಟ್ರೇಡ್ ನ ಸೆಟಪ್ ನ ನೀವು ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಳ್ತಾ, ನಾನು ಯಾವ್ದು ಪೊಸಿಷನ್ ಮಾಡಿದೆ ಅಂತ ತೋರಿಸ್ತೀನಿ. ಸದ್ಯದ ಮಟ್ಟಿಗೆ BANK NIFTY. ಸೊ ಯಾಕೆ ಈ BANK NIFTY position create ಆಗಿತ್ತು ಅಂಡ್ ಎಷ್ಟು ಪೇಷನ್ಸ್ ಆಗಿತ್ತು ನೋಡ್ಕೊಳ್ತೀರಿ. ಒಂದು ಈ ಸಿಮೆಟ್ರಿಕಲ್ ಟ್ರಯಾಂಗಲ್ ಪ್ಯಾಟರ್ನ್. ಓಕೆ, ಇಲ್ಲಿ ವೇಟ್ ಮಾಡೋದೇನಪ್ಪಾ ಅಂದ್ರೆ, ಫಸ್ಟ್ ಆಫ್ ಆಲ್ ಫಸ್ಟ್ ಕ್ಯಾಂಡಲ್ ಇದರ ಮೇಲ್ಗಡೆ ಕ್ಲೋಸ್ ಆಗೋದನ್ನ ಕಾಯ್ದೆ. ಅಂಡ್ ಇದರ ಮೇಲ್ಗಡೆ ಇಲ್ಲೇ ಎಂಟ್ರಿ ತಗೊಂಡಿದ್ದು, ಅದು ಕೂಡ ತಗೊಂಡಿದ್ದು 55,700 ಕಾಲ್. ಅಂಡ್ ಮಾರ್ಕೆಟ್ ನೀಟಾಗಿ ಹೋಲ್ಡ್ ಮಾಡ್ದ, ಟೈಮ್ ಪಾಸ್ ಮಾಡ್ದ, ಬ್ರೇಕ್ಔಟ್ ಕೊಟ್ಟ, ಆಮೇಲೆ ಕಂಟಿನ್ಯೂಸ್ಲಿ ಮೊಮೆಂಟಮ್ ಆದ. ನಮ್ಮ ಟಾರ್ಗೆಟ್ 56,200 ಆಗಿತ್ತು, ಅದು ರೀಚ್ ಆಯ್ತು. ಅದ್ರ ಮೇಲೆ ಹೋಗಿ ಆಮೇಲೆ ಮಾರ್ಕೆಟ್ ಕನ್ಸಾಲಿಡೇಷನ್ ಡೌನ್ ಸೈಡ್ ಆಗಿ ಎಂಡ್ ಆಫ್ the day ಮತ್ತೆ 56,200 ಹತ್ರ ಕ್ಲೋಸ್ ಆದ. ಬಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಒಂದೇ ಟ್ರೇಡ್ ಆದ್ರೂ ಮಾಡಿದ್ರು ಕೂಡ ನೀಟಾಗಿ ವಿತ್ ಪೇಷನ್ಸ್ ನೋಡ್ಕೊಳ್ತೀರಿ. ಇಲ್ಲಿ ಎಂಟ್ರಿ ಆದ್ಮೇಲೆ ಎಷ್ಟೊಂದು ಮೂರ್ನಾಲ್ಕು ಕ್ಯಾಂಡಲ್ಗಳು ಕಾಟ ಕೊಟ್ವು, ಬಟ್ ನನ್ನ SL ಬರ್ಲಿಲ್ಲ, ಅದೊಂದು ಇಂಪಾರ್ಟೆಂಟ್ ಇದೆ. ಸೊ ಈ ರೀತಿ ರೆಸ್ಪೆಕ್ಟ್ ಕೊಟ್ಟು ಟ್ರೇಡ್ ಮಾಡಿದ್ರೆ, ಹೈಯರ್ ಲೋ ಸ್ಟ್ರಕ್ಚರ್ ನ ಅಬ್ಸರ್ವ್ ಮಾಡ್ತಾ ಇದ್ರೆ ನಿಮ್ಮ ಟಾರ್ಗೆಟ್ ನ ಈಸಿಲಿ ರೀಚ್ ಆಗ್ತೀರಿ. ಮಾರ್ಕೆಟ್ ಯಾವಾಗಲೂ ನಿಮಗೆ ರಾಕೆಟ್ ತರ ಹಿಂಗ್ ಹೋಗೋದಿಲ್ಲ. ವೇಟ್ ಮಾಡಿ ಮಾರ್ಕೆಟ್ ನ ಹೈಯರ್ ಲೋ ಸ್ಟ್ರಕ್ಚರ್ ನ ಅಬ್ಸರ್ವ್ ಮಾಡ್ಕೋತೀರಿ. ಸೊ ಈ ರೀತಿ ನೀವು ಕಲ್ತ್ಕೊಂಡು ಟ್ರೇಡ್ ಮಾಡಿದ್ರೆ ದಿನಕ್ಕೆ ಒಂದು ಎರಡು ಟ್ರೇಡ್ ಆಗುತ್ತೆ, ಓವರ್ ಟ್ರೇಡ್ ಆಗೋದಿಲ್ಲ. ಓಕೆ, ನಾಳೆ ಏನ್ ಮಾಡ್ತೀರಿ ಅನ್ನೋದು ಶುರು ಮಾಡೋಣ. ಫಸ್ಟ್ ಆಫ್ ಫಸ್ಟ್ ಎಲ್ಲವನ್ನು ಡ್ರಾಯಿಂಗ್ಸ್ ತೆಗಿಯೋಣ. ಡೇ ಆಂಗಲ್ ನೋಡ್ಕೊಳ್ತೀರಿ, ಒಂದು ಕ್ಲಿನಿಕಲ್ ಶಾರ್ಟ್ ಕವರಿಂಗ್ ಬಂದಿದೆ. ಸೊ ಇಲ್ಲಿ ನಿಮಗೆ ಯಾವ ತರ ಕಾಣ್ತಾ ಇದೆ ಕ್ಯಾಂಡಲ್, ಗ್ರೀನ್ ಕ್ಯಾಂಡಲ್ ನೋಡ್ತಾ ಇದೆ, this looking like a bullish engulfing ತರ ಕಾಣುತ್ತೆ. ಬಟ್ ಕಂಪ್ಲೀಟ್ಲಿ ಕವರ್ ಇಲ್ಲ, ಬಟ್ ಆ ತರ ಕಾಣುತ್ತೆ. ಇದನ್ನ ಪಿಯರ್ಸಿಂಗ್ ಪ್ಯಾಟರ್ನ್ ಅಂದ್ರೂ ಕೂಡ ಅಡ್ಡಿ ಇಲ್ಲ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಬುಲಿಶ್ ನ ಟರ್ನ್ ಆಗಿದೆಯಾ ಅಥವಾ either is just short covering ಅಂತ ತಿಳ್ಕೊಳ್ಳೋಣ. ಎನಿವೆ, ಅದ್ರ ಜೊತೆಗೆ important, first of all first horizontal line of resistance ಗಳನ್ನ ಮಾಡೋಣ, that is important. ನಿನ್ನೆ ಮತ್ತು ಇವತ್ತಿಂದೆಲ್ಲ ಮೋಸ್ಟ್ ಕಾಮನ್ ಲೆವೆಲ್ ನ ಡ್ರಾ ಮಾಡೋಣ. 24,850 ಹತ್ರ ಒಂದು ಲೆವೆಲ್ ಬರುತ್ತೆ.
ಇದನ್ನ ಮಾರ್ಕೆಟ್ ನಾಳೆ ಬ್ರೀಚ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ನಾವು ಡ್ರಾ ಮಾಡೋದು 25,000 ಅಂಡ್ ನಡುವೆ 24,900 ಕೂಡ ಇಂಪಾರ್ಟೆಂಟ್ ರಿಜೆಕ್ಷನ್ ಆಗಿಯೂ ಇದೆ. ಸೊ ಇದನ್ನೆಲ್ಲ ಡ್ರಾ ಮಾಡಿದ್ಮೇಲೆ ನಾವು 30 ಮಿನಿಟ್ಸ್ ಹೋಗೋಣ. 30 ಮಿನಿಟ್ಸ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡೋಣ, ಮಾರ್ಕೆಟ್ ನಲ್ಲಿ ಏನ್ ನಡೀತಾ ಇದೆ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನೋಡ್ಕೋತಿದ್ದೀರಿ. ಓಕೆ, ನಿಮ್ಗೆ 25ನೇ ತಾರೀಕಿಗೆ ಹೋಲ್ಡ್ ಮಾಡಿದ್ದು. ಓಕೆ, ಅದಾದ್ಮೇಲೆ ಗ್ಯಾಪ್ ಡೌನ್ ಆಯ್ತು 28, ಆಮೇಲೆ ಕಂಟಿನ್ಯೂಸ್ಲಿ ಇಲ್ಲಿಂದ ರಿಜೆಕ್ಷನ್ ಆದ್ಮೇಲೆ ಕಂಟಿನ್ಯೂ ಡೌನ್ ಸೈಡ್ ಆಯ್ದ. ಓಕೆ, ಮತ್ತೆ ಇವತ್ತು ಮಾರ್ಕೆಟ್ 29ನೇ ತಾರೀಕು ಇದೇ ಜಾಗನ ವಾಪಸ್ ಅಟೆಂಪ್ಟ್ ಮಾಡ್ತಾ ಇದೆ. ಎಕ್ಸಾಕ್ಟ್ ಲೆವೆಲ್ ಬರೋದು ಅಂದ್ರೆ 24,830 ಅಂದ್ರೂ ಅಡ್ಡಿ ಇಲ್ಲ. ಓಕೆ, ನಾಳೆ ಮಾರ್ಕೆಟ್ ನಿಮಗೆ ಲೈಟ್ ಆಗಿ 24,750ನೋ ಅಥವಾ 24,800 ಅಥವಾ 830ನೇ ಓಪನ್ ಆಗಿ ಈ ರೇಂಜ್ ಅಲ್ಲಿ ಹಾರ್ಡ್ಲಿ 40ರಿಂದ 50 ಪಾಯಿಂಟ್ ನೆಗೆಟಿವ್ ನಲ್ಲಿ ಓಪನ್ ಆಗಿ ಟ್ರೇಡ್ ಆಗ್ತಾ ಇದೆ ಅಥವಾ ಆಸ್ಪಾಸೆ ಟ್ರೇಡ್ ಆಗ್ತಾ ಇದೆ. ಲಾಜಿಕಲ್ ಥಿಂಕ್ ಮಾಡ್ತೀವಿ, ಮಾರ್ಕೆಟ್ ನಲ್ಲಿ ವೇಟ್ ಅಂಡ್ ವಾಚ್. ಯಾವುದು 24,830ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೋಲ್ಡ್ ಮಾಡತ್ತಾ ಇಲ್ವಾ? ಇಲ್ಲ ಅಂದ್ರೆ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ಸೈಡ್ ವೇ ಪ್ರೊಜೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತೀರಿ, because earlier selling zone ಇದೆ ಅಂಡ್ ಮಾರ್ಕೆಟ್ ಆಲ್ರೆಡಿ ಬಿಲ್ಟ್ ಚೆನ್ನಾಗಿರೋದ್ರಿಂದ ಇಬ್ಬರಿಬ್ಬರು ಪ್ರೆಷರ್ ನಲ್ಲಿ ಮಾರ್ಕೆಟ್ ಸೈಡ್ ವೇ ಹೋಗುವ ಚಾನ್ಸ್ ಇರುತ್ತೆ. That's number one point of think. ಇಲ್ಲ ಮಾರ್ಕೆಟ್ ನಿಮಗೆ ಮಾರ್ಕೆಟ್ ಟೆಕ್ನಿಕಲಿ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ ಅಥವಾ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿ ಇದರ ಮೇಲೆ ನಿಂತ್ಕೊಂಡಿದ್ರೆ ಡೆಫಿನೆಟ್ಲಿ ಹೈಯರ್ ಲೋ ಆದ್ರೆ 25,000 ಥಿಂಕ್ ಮಾಡ್ತೀರಿ. ಬಟ್ ವೆರಾಸ್ ಮಾರ್ಕೆಟ್ ನಿಮಗೆ ಒಂದು 24,900 920 ಈ ರೀತಿ ಓಪನ್ ಆಗಿದೆ. ಸೊ ಓಪನಿಂಗ್ ಕ್ಯಾಂಡಲ್ ನ ಅಬ್ಸರ್ವೇಷನ್ ಮಾಡ್ತೀರಿ. ಮಾರ್ಕೆಟ್ ಐದರ್ ಹೈ ಬ್ರೇಕ್ ಆಗ್ತಾ ಹೋಗ್ತಾ ಇದ್ರೆ ಹೈಯರ್ ಲೋ ಆಗ್ತಾ ಇದ್ರೆ 25,000, ಅಥವಾ first of all first candle ನಿಮಗೆ ರೆಡ್ ಕ್ಯಾಂಡಲ್ ಮಾಡ್ತಾ ಗ್ಯಾಪ್ ಅಪ್ ಆದ್ಮೇಲೆ ಈ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ನ ಟೆಸ್ಟ್ ಮಾಡ್ಬಿಟ್ಟು ಪ್ಯಾಟರ್ನ್ ಆಫ್ ಬೈಯಿಂಗ್ ಮಾಡಿದ್ರೆ ಉಲ್ಟಾ ರಿವರ್ಸ್ ಆಗುತ್ತೆ. ಇದು ಒಂದ್ ತರ ಪ್ಯಾಟರ್ನ್ ಟ್ರೇಡಿಂಗ್ ಆಗುತ್ತೆ. ಫೇಲ್ಯೂರ್ ಆದ್ರೆ ಕೆಳಗಡೆ ಬರುತ್ತೆ. ಇದು ಗ್ಯಾಪ್ ಅಪ್ ನಲ್ಲಿ ಥಿಂಕ್ ಮಾಡಿದ್ರಿ. ವೆರಾಸ್ ಗ್ಯಾಪ್ ಡೌನ್ ಲಾಜಿಕಲಿ ಥಿಂಕ್ ಮಾಡೋಣ, ಆಗೋದಿಲ್ಲ ಅನ್ನೋ ಚಾನ್ಸ್ ಇದೆ ದೋ. ಆದರೆ ಲುಕ್ ಯಾ, ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡ್ಕೊಳ್ಳಿ 24,730 ಅಥವಾ 24,740. ನಿನ್ನೆ ಮಾರ್ಕೆಟ್ ಇಲ್ಲಿಂದನೇ ಬ್ರೇಕ್ ಡೌನ್ ಆಗಿದ್ದು, ರಿಜೆಕ್ಷನ್ಸ್ ಕೂಡ ಮುಂಜಾನೆ ಆಗ್ತಾ ಇದೆ ಇಲ್ಲೇ. ಓಕೆ, ಮಾರ್ಕೆಟ್ ಗ್ಯಾಪ್ ಡೌನ್ ಇಲ್ಲೇ ಕೊಟ್ಟಿದೆ, ಅರೌಂಡ್ 100 ಪಾಯಿಂಟ್ ಗ್ಯಾಪ್ ಡೌನ್ ಕೊಟ್ರೆ ಆಬ್ವಿಯಸ್ಲಿ ಈ ಜಾಗ ಸಪೋರ್ಟ್ ಆಗಿರೋದ್ರಿಂದ ನೀವು ಇಲ್ಲಿ ಬಾಯಿಂಗ್ ಅವಕಾಶ ಸಿಕ್ಕರೆ ಮೊಮೆಂಟಮ್ ನಲ್ಲಿ ಟ್ರೇಡ್ ಮಾಡ್ತೀರಿ 24,830, ಅಥವಾ ಮಾರ್ಕೆಟ್ ಸ್ಲೋ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೋತೀರಿ. That's easiest work. Okay, market 24,740 break down ಆದರೆ then you can think down side. ಅಲ್ಲಿವರೆಗೂ ಮಾರ್ಕೆಟ್ 24,830 ಇಂದ 730 ಒಳಗಡೆ ನೀವು ರೇಂಜ್ ಟ್ರೇಡಿಂಗ್ ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಅಂತ ಅಬ್ಸರ್ವೇಷನ್ ಮಾಡ್ತಿದ್ದೀರಿ. ಓಕೆ, ಇಲ್ಲಿ ಒಂದು ಆಪ್ಷನ್ ಚೈನ್ ಅಬ್ಸರ್ವ್ ಮಾಡೋಣ, ಏನಾಗ್ತದೆ. ಆಪ್ಷನ್ ಚೈನ್ ಪ್ರಕಾರ ಇಲ್ಲಿ ನಮ್ಗೆ ಗೊತ್ತಾಗೋದು ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಈಗ ಬಿಲ್ಟ್ ಅಪ್ ಆಗಿರುವ ಜಾಗ 24,800 ನಲ್ಲಿ 92 ಲಕ್ಷ ಅಂಡ್ 24,700 ನಲ್ಲಿ 89 ಲಕ್ಷ, ವೆರಾಸ್ 24,600 ನಲ್ಲಿ 77 ಲಕ್ಷ. ಸೊ ಪುಟ್ ನಲ್ಲಿ ರೀಸನಬಲ್ ಇವತ್ತು ಬಿಲ್ಟ್ ಅಪ್ ಆಗಿದೆ. ವೆರಸ್ ಕಾಲ್ ಸೈಡ್ ಅಲ್ಲಿ ನೋಡಿದ್ರೆ 24,800 ನಲ್ಲಿ ಸ್ಟ್ರಾಡಲ್ ಜನ ಇರಬಹುದು, that is why 84 lakh ಇದೆ. ಇದನ್ನ ಬಿಟ್ರೆ 25,000 ಅಲ್ಲೇ ಹೈಯೆಸ್ಟ್ ಇದೆ.
ನಡುವೆ 84 ಲಕ್ಷ ಇದೆ. ಪ್ರೊವೈಡೆಡ್ ಮಾರ್ಕೆಟ್ 25,000 ಅಲ್ಲಿ 150 ಲಕ್ಷ ಅಂದ್ರೆ ಕಮ್ಮಿ ಏನಿಲ್ಲ. Okay, so let us see how the market will react tomorrow. But range define ಮಾಡ್ಕೊಳ್ಳಿಕ್ ಹೋದ್ರೆ ಸದ್ಯದ ಮಟ್ಟಿಗೆ 24,700 ದಿಂದ 25,000 ರೇಂಜ್ ಇರುವ ಸಾಧ್ಯತೆ ಇದೆ. ಸೊ ಟೋಟಲ್ ಇದೇ ರೇಂಜ್ ಒಳಗೆ ಇರ್ತಾನಪ್ಪ ಅಂದ್ರೆ outside the call and put ಗಳನ್ನ ಸೆಲ್ ಮಾಡ್ತಾ ಇದ್ರೆ ಈಸಿಲಿ ನೀವು ಒಂದು ಇನ್ಕಮ್ ಕ್ರಿಯೇಟ್ ಮಾಡಬಹುದು. ಎರಡು ದಿನದ್ದು, ಎರಡೇ ದಿನ ಎಕ್ಸ್ಪೈರ್ ಇದೆ. Do check it here. So let's go to the Sensex ನಾವು. ಸೊ ಸೆನ್ಸೆಕ್ಸ್ ಕೂಡ ನಿಫ್ಟಿ ತರನೇ ಕಾಣುತ್ತೆ. ಇಂಪಾರ್ಟೆಂಟ್ ಲೆವೆಲ್ ನ ಆಸ್ it is ನಾನೀಗ ಡ್ರಾ ಮಾಡ್ಕೊಂಡಿದ್ದೀನಿ, 81,700 ಅಂಡ್ 81,300. ಇದನ್ನ ಮೊದಲೇ ಕೂಡ ಡಿಸ್ಕಷನ್ ಮಾಡಿದ ಈ ಲೆವೆಲ್ಗಳು. ಮಾರ್ಕೆಟ್ ಈಗ ಫ್ಲಾಟ್ ಆಗಿ ಓಪನ್ ಆಗಿ ಹೈಯರ್ ಲೋ ಆದ್ರೆ ಕಾಣ್ತಾ ಇರೋ ಲೆವೆಲ್ 81,700 ಅಥವಾ 81,800. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ರೆ ಲಾಜಿಕಲ್ ಥಿಂಕ್ ಮಾಡ್ತೀರಿ, we are having a immediate resistance here. ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಇದನ್ನ ಬ್ರೇಕ್ಔಟ್ ಮಾಡಿ ಬೈಯಿಂಗ್ ಪ್ಯಾಟರ್ನ್, ಕರೆಕ್ಟ್. ವೆರಸ್ ಮಾರ್ಕೆಟ್ ನಿಮಗೆ ಬೈ ಮಿಸ್ಟೇಕ್ ಗ್ಯಾಪ್ ಡೌನ್ ಕೊಟ್ಟಪ್ಪ ಅಂದ್ರೆ ಈ ಅರ್ಲಿಯರ್ ಲೆವೆಲ್ ನೋಡ್ಕೊಳ್ಳಿ, 81,000 ಒಂದು ರೌಂಡ್ ಆಫ್ ಸೈಕಾಲಜಿ ಇದೆ. ಅಂಡ್ ಇವತ್ತು ಇಂಪಾರ್ಟೆಂಟ್ ಲೆವೆಲ್ ಬ್ರೇಕ್ಔಟ್ ಕೂಡ ಹೌದು. ಈ ಜಾಗದಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ ಬೈಯಿಂಗ್ ಅಪಾರ್ಚುನಿಟಿ ಹುಡುಕ್ತೀರಿ, ಫೇಲ್ ಆದ್ರೆ ಸೈಡ್ ವೈಸ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. So this is what a Sensex. And ಇವತ್ತು ಅದರ ಎಕ್ಸ್ಪೈರಿ ಆಗಿದೆ 81,300 ಹತ್ರ. Let's see Bank Nifty monthly expiry ಬರ್ತಾ ಇದೆ, ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ನೋಡ್ಕೋತೀರಿ, ನೋಟ್ ಡೌನ್ ಮಾಡ್ಕೋತೀರಿ. Look at this level. ಈ ಜಾಗ ಯಾವುದು? 56,200 ಲೆವೆಲ್. ಈ ಜಾಗನ ಮಾರ್ಕೆಟ್ ಹೋಲ್ಡ್ ಮಾಡಬೇಕಾಗಿದೆ. ಈ ಲೆವೆಲ್ ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ನಮ್ಗೆ ಕಾಣ್ತಾ ಇರೋದು ಮೇಜರ್ ಲೆವೆಲ್ ಅಂತ ಕಾಣ್ತಾ ಇರೋದು 56,500 ಲೆವೆಲ್. ಅಂಡ್ ಮಾರ್ಕೆಟ್ ಇದನ್ನೂ ದಾಟ್ಕೋತಾ ಇದೆಪ್ಪ ಅಂದ್ರೆ ನೆಕ್ಸ್ಟ್ ಲೆವೆಲ್ ಬರೋದು 56,800 ಹತ್ರ ಹತ್ರ. ಓಕೆ, ಮೂರ್ ಲೆವೆಲ್ಗಳನ್ನ ಡ್ರಾ ಮಾಡಿದೀನಿ ನನ್ನ ಟ್ರೇಡ್ ಪ್ರೈಸ್ ಆಕ್ಷನ್ಗೋಸ್ಕರ. ಈಗ ಏನ್ ಮಾಡ್ತೀನಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಫ್ಲಾಟ್ ಆಗಿ 56,200 ಅಥವಾ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದೆ ಹೈಯರ್ ಲೋ ಆದ್ರೆ 56,500, ಇದನ್ನು ದಾಟ್ಕೋತಾ ಇದ್ರೆ 56,800. ಎರಡು ಲೆವೆಲ್ಗಳು T1 T2 are ready here. Okay, next ಏನ್ ಮಾಡ್ತೀರಿ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಿಮಗೆ ಕೆಳಗಡೆನ ಓಪನ್ ಆಗಿ ಇಲ್ಲೇ ಟ್ರೇಡ್ ಆಗ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ಚಾನ್ಸ್ ಇದೆ market buying point of view ಆಗಿರೋದ್ರಿಂದ ಸೆಲ್ಲಿಂಗ್ ಪ್ರೆಷರ್ ಬಂದ್ರೆ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಆಗುವ ಚಾನ್ಸ್ ಇದೆ. 56,000 is the round number psychology. Market ನಲ್ಲಿ ಸ್ಟ್ರಾಡಲ್ ಎಕ್ಸಿಕ್ಯೂಷನ್ ಮಾಡ್ತೀರಿ ಅಂಡ್ ಒಂದು ಅಥವಾ ಎರಡು ದಿನ ಹೋಲ್ಡ್ ಮಾಡಿದ್ರೆ ನಿಮಗೆ ಇದು ತೀಟಾ ಡಿಕೆ ಎಂದು ಕೂಡ ಹೆವಿಲಿ ದುಡ್ಡಾಗುವ ಚಾನ್ಸ್ ಇದೆ. ಓಕೆ, ಮಾರ್ಕೆಟ್ ನಿಮಗೆ by mistake huge gap of 56,500 ಹತ್ರ ಮಾಡಿದೆ. ನಿಮ್ಗೊತ್ತು ಈ ಜಾಗ ವ್ಯಾಲ್ಯೂಬಲ್ ಪ್ಲೇ ಇದೆ, ಬ್ರೇಕ್ ಡೌನ್ ಆಗಿದೆ. ಸೊ ಈ ಜಾಗನ ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ ಅಥವಾ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಮಾಡಿದ್ರೆ ಕೆಳಗಡೆ 56,200. ಗ್ಯಾಪ್ ಡೌನ್ ಆದ್ರೂ ಕೂಡ 56,100 ಹತ್ರ ಹತ್ರ ಓಪನ್ ಆದ್ರೆ ಲಾಜಿಕಲ್ ಥಿಂಕ್ ಮಾಡ್ಕೊಳ್ರಿ, middle of the range, because already ಇಲ್ಲಿಂದ ರಿಜೆಕ್ಷನ್ಸ್ ಇದೆ ಅಂಡ್ ಇಲ್ಲಿ ಸಪೋರ್ಟ್ ಇದೆ. ಮಾರ್ಕೆಟ್ ಹೈಲಿ ಎಕ್ಸ್ಪೆಕ್ಟೆಡ್ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಅಥವಾ sideways price action. Okay, gap down ಆದಕ್ಕಿಂತ ಹೆಚ್ಚು ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಅಥವಾ ಗ್ಯಾಪ್ ಅಪ್ ನಲ್ಲಿ 56,200 ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಈಸಿಯೆಸ್ಟ್ ಫ್ರೀ ವೇ ಇದೆ. ಓಕೆ, ಸೊ ಇಂಪಾರ್ಟೆಂಟ್ ಪಾಯಿಂಟ್ ಆಗಿದೆ. ಅಂಡ್ ಆಪ್ಷನ್ ಚೈನ್ ಕೂಡ ನೋಡ್ಕೊಳ್ತೀರಿ. Open interest heavily built up ಆಗಿರೋ ಜಾಗ ಎಲ್ಲಿದೆ? 56,000 ನಲ್ಲಿ ಪುಟ್ ಹೆವಿಲಿ ಬಿಲ್ಟ್ ಅಪ್ ಆಗಿದೆ, ಪುಟ್.
So ಕಾಲ್ ಕಡೆ ಈಗ ಆಲ್ಮೋಸ್ಟ್ ಡೌನ್ ಆಗಿದೆ, ಚೇಂಜ್ ಆಫ್ ವಾಲ್ಯೂಮ್ ಕಡಿಮೆ ಆಗಿ ಕೂತ್ಕೊಂಡಿದೆ. ವೇರಾಸ್ 56,500 ನಲ್ಲಿ ಹೈಯೆಸ್ಟ್ ಓಪನ್ ಇದೆ, ಅದು ಕೂಡ 11 ಲಕ್ಷ, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ವೇರಾಸ್ ನೆಕ್ಸ್ಟ್ ಹೈಯೆಸ್ಟ್ ಬರೋದು 56,800 ಹತ್ರ ಬರುತ್ತೆ, round number psychology, and 57,000. So ನಾಳೆಯ ರೇಂಜ್ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ, yes, it's a 1,000 point range, not a big here, it's a 1,000 point, because 57,000 ಅಲ್ಲಿ 23 ಲಕ್ಷ ಅಂಡ್ ವೇರ್ ಆಸ್ 56 ಅಲ್ಲಿ 15 ಲಕ್ಷ. ಸೊ ಇವೆರಡನ್ನೂ ಕೂಡ ಕಾಲ್ ಪುಟ್ ಸೆಲ್ ಮಾಡೋದ್ರಿಂದ ಕೂಡ ಸ್ಟ್ರಾಂಗಲ್ ಇಂದ ಕೂಡ ದುಡ್ಡಾಗುವ ಚಾನ್ಸಸ್ ಇದೆ. ಓಕೆ, ಸೊ let's see ಯಾವ ರೀತಿ ಪ್ಲೇ ಆಗುತ್ತೆ. ಏನೋ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡ್ತಾ ಮಾಡ್ತಿರ್ತೀನಿ. ಫಿನ್ ನಿಫ್ಟಿ ನೋಡ್ಕೋತೀರಿ. ಫಿನ್ ನಿಫ್ಟಿನಲ್ಲಿ ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕಿ ಮತ್ತೊಮ್ಮೆ ಫ್ರೆಶ್ ಡ್ರಾಯಿಂಗ್ಸ್ ಮಾಡೋಣ. Important number is that here 26,750 ಹತ್ರ ಹತ್ರ ಎಕ್ಸಾಕ್ಟ್ಲಿ ಬರ್ಬೋದು. Yes, it's 26,750. Okay, next level important ನ ಡ್ರಾ ಮಾಡ್ಕೋತೀರಿ. Just like Bank Nifty, important rejections ಎಲ್ಲಿದೆ ಇಲ್ಲಿ, that is 26,850. ಕೆಳಗಡೆ ಬಾಟಮ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀರಿ, that is here 26,500. So more valuable area draw ಮಾಡಿದಿರಿ. ಅಂಡ್ ಇಂಪಾರ್ಟೆಂಟ್ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋದ್ರೆ 26,850 ಫ್ಲಾಟ್ ಆಗಿ, ಅಥವಾ ಇಲ್ಲೇ ನಿಂತ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಕೆಳಗಡೆ 26,500 ಕಾಣ್ತಾ ಇದೆ. Okay, market gap up gap down ಗಳನ್ನ BANK NIFTY ಒಳಗೆ ಕಾಪಿ ಮಾಡ್ಕೊಳ್ಳಿ. ಮಾರ್ಕೆಟ್ 26,850 ಅದ್ರ ಡೈರೆಕ್ಟ್ ಓಪನ್ ಆಗಿ ಅದ್ರ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಬಗ್ಗೆ ಆವಾಗ ಎಕ್ಸ್ಪೆಕ್ಟೇಷನ್ ಮಾಡಬಹುದು 27,000. ಓಕೆ, ಇಲ್ಲಿಂದ ಸೆಲ್ಲಿಂಗ್ ಆದ್ರೆ ವಾಪಸ್ 26,700, ಅಥವಾ ಗ್ಯಾಪ್ ಡೌನ್ ಆದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ನಡುವೆ ಇದ್ರೆ it's a completely sideways price action area, because market already built ಆಗಿದೆ ಅಂಡ್ ಇಲ್ಲಿಂದ ಪ್ರೆಷರ್ ಬಂದ್ರೆ ಸೈಡ್ ವೇ ಪ್ರೈಸ್ ಆಕ್ಷನ್ ಇರುತ್ತೆ. ಸೊ ಅದನ್ನ ಸ್ಟ್ರಾಂಗಲ್ ಇಂದನೋ ಅಥವಾ ಇನ್ ಕೇಸ್ ಸ್ಲೋಲಿ ಕೆಳಗಡೆ ಹೋಗುತ್ತಪ್ಪ ಅಂತ ಕಾಲ್ ಸೆಲ್ಲಿಂಗ್ ಇಂದನೋ ಈ ರೀತಿ ಪೊಸಿಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ಇದಕ್ಕೂ ಕೂಡ ಹಾರ್ಡ್ಲಿ ಒಂದ್ ದಿನ ಇದೆ ಎಕ್ಸ್ಪೈರಿಗೆ. So do check here, 31st is a expiry, ಗುರುವಾರ. ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ, ಏನ್ ನಡೀತಾ ಇದೆ. ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ಬಿಟ್ಟು ಫ್ರೆಶ್ ಆಗಿ ಒಂದು ಡ್ರಾ ಮಾಡೋಣ. ಸೊ 1 ಅವರ್ ಆಂಗಲ್ ಇಂದ ಸ್ವಿಚ್ ಮಾಡಿದ್ರೆ important number is psychologically 13,000. Okay, look at this one, 13,000 number. So ಇದರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ಅಂಡ್ ಇಂಪಾರ್ಟೆಂಟ್ ಇನ್ನೂ ಒಂದು ಪಾಯಿಂಟ್ ಆಗಿದೆ. Look at this parallel channel ತಗೋತೀನಿ, 1, 2, 3. Okay, so more common line, trend line rejections. Okay, ನಾಳೆ ಮಾರ್ಕೆಟ್ ನಿಮಗೆ ಈ ಲೆವೆಲ್ ಮೇಲೆ 13,050 ಆಸ್ಪಾಸ್ ಬರುತ್ತಲ್ಲ, ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ ನಮಗೆ ಫಸ್ಟ್ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು 13,200 ಅಂಡ್ ನೆಕ್ಸ್ಟ್ ಲೆವೆಲ್ ಕೂಡ ಕಾಣ್ತಾ ಇದೆ 13,350ರಿಂದ 400 ಲೆವೆಲ್. ಸೊ ಈ ರೀತಿ ಆಗತ್ತಾ ಅನ್ನೋದೇ ಕ್ವೆಶನ್ ಮಾರ್ಕ್. ಹೈಯರ್ ಲೋ ಸಿಗ್ತದ question mark. Okay, so in case market ಇಲ್ಲಿಂದಾನೇ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡಬಹುದು, because multiple time ಅಲ್ಲಿ ಮಾರ್ಕೆಟ್ ಇದೇ ಟ್ರೆಂಡ್ ಆಂಗಲ್ ಇಂದಾನೆ ರಿಜೆಕ್ಷನ್ಸ್ ಕೂಡ ಮಾಡ್ತಾ ಇದೆ. ಓಕೆ, ಸೊ ಅವಾಗ ಟಾರ್ಗೆಟ್ ಏನು 12,800 ಹತ್ರ ಹತ್ರ ಬರುತ್ತೆ. Pattern is very good. Okay, in case market gap down ಕೊಟ್ಟಪ್ಪ ಅಂದ್ರೆ ಅವಾಗಲೂ ಕೂಡ ಮಾರ್ಕೆಟ್ ಇಲ್ಲಿ ಅಟೆಂಪ್ಟ್ ಮಾಡಬಹುದು ಸೆಲ್ಲಿಂಗ್ ತರ, ಅಥವಾ ಕೆಳಗಡೆ ಬಂದು ಈ ಸಪೋರ್ಟ್ ನ ತಗೋಬಹುದು, ಅಥವಾ ಈ ಸಪೋರ್ಟ್ ನ ಫೇಲ್ ಮಾಡಿದ್ರೆ continuously can go down also.
ಓಕೆ, ಮಿಡ್ ಕ್ಯಾಪ್ ನಿಫ್ಟಿಲಿ ಕೂಡ ವ್ಯಾಲ್ಯೂಬಲ್ ಏರಿಯಾ ನೋಟ್ ಮಾಡ್ಕೊಂಡಿದ್ರಿ. 13,000, 13,200, 13,200 ಆದ್ಮೇಲೆ 300 ಅಥವಾ 350 ಲೆವೆಲ್ ಇಂಪಾರ್ಟೆಂಟ್ ಇದೆ. ಓಕೆ, ಎಲ್ಲ ಇಂಡೆಕ್ಸ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಯಾವುದೇ ಸ್ಟಾಕ್ ಅನಾಲಿಸಿಸ್ ಮಾಡ್ತಾ ಇಲ್ಲ. ರೀಸನ್ ಸಿಂಪಲ್ ಇದೆ. ಸ್ಟಾಕ್ ಆಪ್ಷನ್ಸ್ಗಳಾಗ್ಲಿ ಅಥವಾ ಸ್ಟಾಕ್ಸ್ಗಳು ನಿಮಗೆ ಈಗ ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ಸ್ ಇರೋದ್ರಿಂದ ಕೆಲವೊಂದು ಸ್ಟಾಕ್ಗಳು ಮೊಮೆಂಟಮ್ ಆಗದೇನೆ ಇರಬಹುದು, ಅಥವಾ ನಿಮ್ಮನ್ನ ದಾರಿ ತಪ್ಪಿಸೋ ಕೆಲಸ ಆಗ್ಬೋದು, ಅಥವಾ ಟ್ರಾಪ್ ಕೆಲಸಗಳು ಹೆವಿ ಆಗುತ್ತೆ. That is why we are not discussing the stocks here. So ಇದ್ರೊಳಗಡೆ ಏನೋ ಚೇಂಜಸ್ ಇರುತ್ತೆ. Okay, bank Nifty, fin Nifty, Sensex ಒಳಗಡೆ ಡೆಫಿನೆಟ್ಲಿ ಅದನ್ನ ನಾವು ನಾಳೆ ಯೂಟ್ಯೂಬ್ ಲೈವ್ ಅಲ್ಲಿ ಬಂದಾಗ ಡಿಸ್ಕಷನ್ ಮಾಡೋಣ. ಅಂಡ್ ನಿಮಗೆ ಯಾವುದೇ ರೀತಿ ಡೌಟ್ಸ್ ಇರಲಿ regarding anything about the stock market, mutual fund ಆಗಲಿ, ಡೆಪ್ಟ್ ಮಾರ್ಕೆಟ್ ಆಗಲಿ, ಇನ್ವೆಸ್ಟಿಂಗ್ ಆಗಲಿ, ಅಥವಾ ಯಾವುದೇ ರೀತಿ ಓಕೆ ಲೈಕ್ ಈ ರೀತಿ ಪ್ರಾಬ್ಲಮ್ ಇಶ್ಯೂ ಫೇಸ್ ಮಾಡ್ತೀರಪ್ಪ, ಲೈಕ್ ಟ್ರೇಡಿಂಗ್ ಚೆನ್ನಾಗಿ ಆಗ್ತಾ ಇಲ್ಲ ಅಂತಂದ್ರೆ Watsup ಮಾಡಿ ಡಿಸ್ಕಷನ್ ಮಾಡೋಣ. ಬಟ್ ಹೋಪ್ನ ಲೂಸ್ ಮಾಡೋದು ಬೇಡ. ಓಕೆ, ವಿಡಿಯೋ ಅಂತೂ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.